ಪ್ರಾಥಮಿಕ ಶಾಲೆ ಪ್ರಾಥಮಿಕ ಶಾಲೆಯಾಗಿದ್ದು ನಮಗೆ ಸರ್ಕಾರದ ವತಿಯಿಂದ 6 ಎಕರೆ ಜಾಗ ಮಧ್ಯ ಗ್ರಾಮದಲ್ಲಿ ಸಿಕ್ಕಿದೆ. ಅದರಲ್ಲಿ ನಾವು ಹೈಸ್ಕೂಲ್ ಮಾಡಬೇಕೆಂಬ ಊರವರ ಪೋಷಕರ ಒತ್ತಾಸೆ ಇದ್ದು ನಾವು ಅದಕ್ಕೆ ಸರ್ಕಾರದಿಂದ ಪ್ರಯತ್ನ ಪಟ್ಟಾಗ ಸರ್ಕಾರವು ನಮಗೆ ಹೈಸ್ಕೂಲನ್ನು ಪ್ರಸಕ್ತ ಸಾಲಿನಲ್ಲಿ ನಮಗೆ ಒದಗಿಸಿದೆ. ಹೈಸ್ಕೂಲ್ ಒದಗಿಸಿದೆ. ಕಟ್ಟಡ ಇಲ್ಲದ ಸಂದರ್ಭದಲ್ಲಿ ನಾವು ನಮ್ಮ ಕರುಣಾಕರ್ ಶೆಟ್ಟಿ ಮಧ್ಯಗುತ್ತು ಅವರಲ್ಲಿ ನಾವು ಪ್ರಸ್ತಾಪ ಮಾಡಿದಾಗ ಅವರು ಸಂಪೂರ್ಣವಾಗಿ ಒಪ್ಪಿಕೊಂಡು ಸುಮಾರು 1 ಕೋಟಿ ವೆಚ್ಚದಲ್ಲಿ 5 ನೂತನ ಪ್ರೌಢಶಾಲಾ ಕೊಠಡಿಯನ್ನು ಈಗಾಗಲೇ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ 6 ಎಕರೆ ಸ್ಥಳದಲ್ಲಿ. ಅದರ ಉದ್ಘಾಟನಾ ಸಮಾರಂಭ ನಾಡ್ದು 20 ತಾರೀಕಿಗೆ, ಡಿಸೆಂಬರ್ 20 ತಾರೀಕಿಗೆ ಉದ್ಘಾಟನಾ ಸಮಾರಂಭ ಇದೆ. ಹಾಗೆ 21ಕ್ಕೆ ಶಾಲಾ ವಾರ್ಷಿಕೋತ್ಸವ ನಡೀಲಿಕ್ಕಿದೆ. ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಸ್ಪೀಕರ್ ಆದ UT Khader ಇದ್ದಾರೆ, ಹಾಗೆ ಬ್ರಿಜೇಶ್ ಚೌಟ ಮತ್ತು ಶಾಸಕರಾದ ಉಮಾನಾಥ್ ಕೋಟ್ಯಾನ್, ಹಾಗೆ ನಮ್ಮ ಕರುಣಾಕರ್ ಎಂ ಶೆಟ್ಟಿ, ಹಾಗೆ ಅಧ್ಯಕ್ಷತೆಯನ್ನು ಜಯಾನಂದ್ ವಹಿಸಲಿಕ್ಕಿದ್ದಾರೆ. ಹಾಗೆ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳು, ಜನಪ್ರತಿನಿಧಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ 21 ತಾರೀಕಿಗೆ ಶಾಲಾ ವಾರ್ಷಿಕೋತ್ಸವ ನಡೆಯಲಿಕ್ಕಿದೆ. ಬಹುಶಃ ಸರ್ಕಾರಿ ಶಾಲೆಯಲ್ಲಿ 2 ದಿನದ್ದು ವಾರ್ಷಿಕೋತ್ಸವ ಬಹುಶಃ ಎಲ್ಲೂ ಆಗುವುದು ಕಷ್ಟ. ಆದರೆ ನಾವು ಇಲ್ಲಿ ಒಂದು 11 ವರ್ಷದಿಂದ 2 ದಿನದ ಶಾಲಾ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೇವೆ. ಯಾಕೆ ನಡೆಸ್ತಾ ಇದ್ದಾರೆ? ಸರ್ಕಾರಿ ಶಾಲೆಯವರು ಕಡಿಮೆ ನಡೆಸುವುದು, ಹಾಗೆ ಆ ಖಾಸಗಿ ಶಾಲೆ ಮತ್ತು ನಮಗೆ ವ್ಯತ್ಯಾಸ ಗೊತ್ತಾಗಬಾರ್ದು ಎಂಬ ಉದ್ದೇಶದಿಂದ 2 ದಿನದ ವಾರ್ಷಿಕೋತ್ಸವ ನಾವು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ಹಾಗೆ ಈ ಸಲ ಕೂಡ ನಾವು ಆಚರಿಸ್ತಾ ಇದ್ದೇವೆ. 2015-16ನೇ ಸಾಲಿನಲ್ಲಿ 75 ಮಕ್ಕಳನ್ನು ಹೊಂದಿದ ಶಾಲೆಯನ್ನು ನಮ್ಮ ಕರುಣಾಕರ್ ಎಂ ಶೆಟ್ಟಿ ಮಧ್ಯಗುತ್ತು ಅವರ ನೇತೃತ್ವದಲ್ಲಿ ವಿದ್ಯಾನಿಧಿ ಎಜುಕೇಷನ್ ಟ್ರಸ್ಟ್ ನಾವು ಸ್ಥಾಪನೆ ಮಾಡಿ ಅನೇಕ ಸಂಘ ಸಂಸ್ಥೆಗಳು, ಬಹುಶಃ MRPL, HPCL, MCF, BSF ಮತ್ತು ನಮ್ಮ ಬೇರೆ ಬೇರೆ ದಾನಿಗಳಿಂದ ನಮ್ಮ ಕರುಣಾಕರ್ ಶೆಟ್ಟರ ನೇತೃತ್ವದಲ್ಲಿ ಸುಮಾರು ಇಷ್ಟರವರೆಗೆ ಸಾಧಾರಣ 7 ಕೋಟಿಯಷ್ಟು ನಾವು ಆ ಶಾಲೆಗಾಗಿ ಖರ್ಚು ಮಾಡಿದ್ದೇವೆ. ಬಹುಶಃ ಅದರಲ್ಲಿ ಬಹುಪಾಲು ನಮ್ಮ ಗೌರವಾಧ್ಯಕ್ಷರಾದ ಕರುಣಾಕರ್ ಎಂ ಶೆಟ್ಟಿ ಅವರದ್ದು ಇದೆ. ಯಾವುದೇ ಖಾಸಗಿ ಶಾಲೆಗಿಂತಲೂ ನಾವು ಕಡಿಮೆ ಆಗಬಾರ್ದೆಂಬ ಉದ್ದೇಶದಿಂದ ನಾವು ಈ ಶಾಲೆಯನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದೇವೆ. ಬಹುಶಃ ನಮಗೆ ಅತ್ಯುತ್ತಮ ಶಾಲೆ ಎಂಬುದು ತಾಲೂಕು ಮಟ್ಟ ಹಾಗೆ ಜಿಲ್ಲಾ ಮಟ್ಟದಲ್ಲಿ 50,000 ಮತ್ತು ಪ್ರಶಸ್ತಿ. ಮೊನ್ನೆ ತಾನೇ ರಾಜ್ಯ ಮಟ್ಟದ್ದು ಕೂಡ ನಮಗೆ ಪ್ರಶಸ್ತಿ ಬಂದಿದೆ. ಮೊನ್ನೆ ಪ್ರಶಸ್ತಿ ಬಂದಿದೆ 1 ಲಕ್ಷ ಮತ್ತು ನಗದು ಬಹುಮಾನ. ರಾಷ್ಟ್ರೀಯ ಮಟ್ಟಕ್ಕೆ ನಾವು ಟ್ರೈ ಮಾಡಿದ್ದೇವೆ, ಆದರೆ ಅನಿವಾರ್ಯ ಕಾರಣದಿಂದ ಅದು ಬರಲಿಲ್ಲ. ಮುಂದಿನ ದಿನದಲ್ಲಿ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗೂ ನಾವು ಪ್ರಯತ್ನ ಪಡ್ತೇವೆ. ಹಾಗೆ ತರಗತಿಗಳ ವಿನ್ಯಾಸ, ಕೊಠಡಿಗಳ ಟೈಲ್ಸ್, ಹಾಗೆ ಎಲ್ಲ ಮಕ್ಕಳಿಗೆ ಈಗಿನ ಡಿಜಿಟಲ್ ವ್ಯವಸ್ಥೆಯಲ್ಲಿ ಸ್ಮಾರ್ಟ್ ಟಿವಿ ಇದೆ. ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಮಾರ್ಟ್ ಟಿವಿ ಕ್ಲಾಸಿಗೆ ಅಳವಡಿಸಿದ್ದೇವೆ. ಹಾಗೆ ಸ್ಮಾರ್ಟ್ ಕ್ಲಾಸ್ ಇದೆ. ಮಕ್ಕಳಿಗೆ ಈಗ ತಾನೇ 3 ಬಸ್ಸಿನ ವ್ಯವಸ್ಥೆ ಇದೆ. ಈಗ ಇನ್ನೊಂದು ಹೈಸ್ಕೂಲ್ ಆದ ಕಾರಣ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುವ ನಿರೀಕ್ಷೆಯಲ್ಲಿ ರಘುರಾಮ್ ಶೆಟ್ಟರು ಬೋಲ ಅವರು ಒಂದು ದೊಡ್ಡ ಬಸ್ಸನ್ನು ಅವರ ನೇತೃತ್ವದಲ್ಲಿ ನೀಡಿದ್ದಾರೆ. ನಾಡ್ದು 20 ತಾರೀಕಿಗೆ ಅದರ ಹಸ್ತಾಂತರ ಇದೆ. ಹಾಗೆ ಶುದ್ಧ ಕುಡಿಯುವ ನೀರಿನ ಘಟಕ ಮಕ್ಕಳಿಗೆ ಅತ್ಯುತ್ತಮ ಶುದ್ಧ ಒಂದು 4-4.5 ಲಕ್ಷ ವೆಚ್ಚದಲ್ಲಿ BSFನವರು ಶುದ್ಧ ನೀರಿನ ಘಟಕ ಅಳವಡಿಕೆ ಮಾಡಿದ್ದಾರೆ. ಹಾಗೆ ಶೌಚಾಲಯದ ವ್ಯವಸ್ಥೆ, HPCL ಸಂಸ್ಥೆಯು ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ ಗ್ರಂಥಾಲಯ ಇದೆ. ಒಳ್ಳೆಯ ಮಟ್ಟದ ನಮ್ಮ ಕರುಣಾಕರ್ ಶೆಟ್ಟರವರು ಗ್ರಂಥಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಹಾಗೆ ವಿಜ್ಞಾನ ಕೊಠಡಿ ಇದೆ, ಬಾಲವನದ ವ್ಯವಸ್ಥೆ ಇದೆ, ವಿಶಾಲವಾದ ಆಟದ ಮೈದಾನದ ವ್ಯವಸ್ಥೆ ಇದೆ. ಮಕ್ಕಳಿಗೆ ಎಲ್ಲ ರೀತಿಯ ಸೌಕರ್ಯವನ್ನು ಕೊಟ್ಟದ್ದು. ಭದ್ರತೆ ದೃಷ್ಟಿಯಿಂದ CC camera ಕೂಡ ಅಳವಡಿಸಲಾಗಿದೆ. ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ನಾವು ಈಗಾಗಲೇ ಮಧ್ಯ ಶಾಲೆಯಲ್ಲಿ ಪ್ರಾರಂಭ ಮಾಡಿದ್ದೇವೆ. ಪ್ರಸಕ್ತ ಪ್ರತಿ ವರ್ಷ ಯೋಗ, ಕರಾಟೆ, ಭರತನಾಟ್ಯ, ಯಕ್ಷಗಾನ ಕಲಿಕೆಯಲ್ಲಿ ಅಲ್ಲದೆ ಇತರ ಚಟುವಟಿಕೆಗಳನ್ನು ಕೂಡ ನಾವು ಆರಂಭಿಸಿದ್ದೇವೆ. ಮುಂದೆ ನಮ್ಮ ವಿದ್ಯಾನಿಧಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಮುಂದಿನ ದಿನಗಳಲ್ಲಿ ನಾವು ಕಾಲೇಜ್ ಪ್ರಾರಂಭಿಸಬೇಕೆಂಬ ಒಂದು ಆಸೆ ಇದೆ. ಹಾಗೆ ಜಿಲ್ಲಾ ಮಟ್ಟದ ಕ್ರೀಡಾಂಗಣ ರಚನೆ ಮಾಡಬೇಕೆಂಬ ಉದ್ದೇಶವೂ ಕೂಡ. ಈ ಶಿಕ್ಷಕರ ಕೊರತೆ ಆದ ಈ ಶಾಲೆಯಲ್ಲಿ 11 ಶಿಕ್ಷಕರನ್ನು ನಾವು ಟ್ರಸ್ಟ್ ವತಿಯಿಂದ ಹಾಗೆ 5 ಸಿಬ್ಬಂದಿಗಳನ್ನು ನಾವು ನೇಮಿಸಿದ್ದೇವೆ. ಸುಮಾರು ತಿಂಗಳಿಗೆ 4-4.5 ಲಕ್ಷ ಅಂದಾಜು ವೆಚ್ಚದಲ್ಲಿ ನಾವು ಆ ಶಿಕ್ಷಕರನ್ನು ನೇಮಿಸಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶಾಲೆ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಏರುವಲ್ಲಿ ನಮ್ಮೆಲ್ಲರ ಪ್ರಯತ್ನ ಇದೆ. ತಾವು ಕೂಡ ಸಾಕಷ್ಟು ಪ್ರಯತ್ನ ಪಟ್ಟಿದ್ದೀರಿ ಅಂತ ಹೇಳಿಕೊಳ್ಳುತ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗ್ಬೋದು. ಆ ಉದ್ದೇಶದಿಂದ ಒಂದು ರಘುರಾಮ್ ಶೆಟ್ಟಿ ಬೋಲ್ ಅಂತ ಒಂದು ಬಸ್ ಕೂಡ ಕೊಟ್ಟಿದ್ದಾರೆ, ದೊಡ್ಡ ಬಸ್. ಹಾಗಾಗಿ ನಮ್ಮ ಒಂದು ಇಚ್ಛೆ 1000 ಮಕ್ಕಳು ಇರಬೇಕು ಅಂತ ಹೈಸ್ಕೂಲಿಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಆಗ್ಬೋದು. ಈಗ 600 ಇದೆ. ಹೈಸ್ಕೂಲ್ ಆದ ಮೇಲೆ ಸಂಖ್ಯೆ ಜಾಸ್ತಿ ಆಗ್ಬೋದು. ಮತ್ತು ಸರ್ಕಾರ
ಆಂಗ್ಲ ಮಾಧ್ಯಮ ಶಾಲೆ ಏನಾದರೂ ಅನುಮತಿ ಸಿಕ್ಕಿದೆ?
ನಮಗೆ ಹೌದೌದು, ನಮಗೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿರುವಾಗ ಉಮಾನಾಥ್ ಕೋಟ್ಯಾನ್ ಶಿಫಾರಸಿನ ಮೇಲೆ ಆವಾಗ 1000 ಶಾಲೆಯಲ್ಲಿ ನಮ್ಮದೊಂದು ಶಾಲೆ.
ಬಾಲವಾಡಿಯಿಂದ ಸ್ಟಾರ್ಟ್ ಮಾಡ್ತಾರೆ.
ಈಗ ಹೊಸತೊಂದು ಇದು ಬಂದಿದೆಯಲ್ಲ, KPS.
ಅದು KPS. ಅದು ಗ್ರಾಮ ಪಂಚಾಯತಿಗೆ ಒಂದು KPS ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೇವೆ. ಬಹುಶಃ ನಮಗೆ ಸಿಗ್ಬೋದು, ಯಾಕಂದ್ರೆ 6 ಎಕರೆ ಜಾಗ ಇದೆ ಮತ್ತು ಮಕ್ಕಳ ಸಂಖ್ಯೆ ಕೂಡ ಇದೆ, ಸಿಗ್ಬೋದು. ಅದು ಈಗ ಪ್ರಾರಂಭ ಆಗಲಿಲ್ಲ. ಪ್ರಾರಂಭ ಆದರೆ ನಾವು ಅಪ್ಲೈ ಮಾಡ್ತೇವೆ. ಮತ್ತೆ PM Shri ಯೋಜನೆಗೆ ಕೂಡ ಹೋದ ಸಲ ಟ್ರೈ ಮಾಡಿದ್ದೇವೆ, ಸಿಗಲಿಲ್ಲ. ಈ ಸಲ ನಾವು ಸಂಸದರ ಹತ್ರ ಮಾತಾಡಿ PM Shri ಯೋಜನೆ ಕೂಡ ಶಾಲೆಯನ್ನು ಆಯ್ಕೆ ಮಾಡುವ ಹಾಗೆ ಪ್ರಯತ್ನ ಮಾಡ್ತೇವೆ.